ಕೋಲಾರ ತಾಲೂಕಿನ ವೇಮಗಲ್ ಹೋಬಳಿ ಕಾರೇನಹಳ್ಳಿಯಲ್ಲಿ ದೊಡ್ಡಬಾವಿ ಶ್ರೀ ಆಂಜನೇಯ ಸ್ವಾಮಿ ಜೀರ್ಣೋದ್ಧಾರ ಮತ್ತು ಮಹಾಕುಂಭಾಭಿಷೇಕ ಕಾರ್ಯಕ್ರಮ ನಡೆಯಿತು. ದೇವತಾ ಕಾರ್ಯದ ನಿಮಿತ್ತ ಗ್ರಾಮದ ದಂಪತಿಗಳಾದ ಶ್ರೀಮತಿ ಆಶಾ ಚೇತನ್, ಶ್ರೀಮತಿ ನಾಗರತ್ನಮ್ಮ ವೆಂಕಟೇಶ್, ಶ್ರೀಮತಿ ಪ್ರಮೀಳಮ್ಮ ಮಂಜುನಾಥ್ ಹೋಮ ಹವನಗಳನ್ನು ನೆರವೇರಿಸಿದರು.
ಓಂ ಕ್ರೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರಯಂತ್ರಾೌಷಧಾಸ್ತ್ರಶಸ್ತ್ರಾಣಿ ಸಂವರ ಸಂವರ ಮೃತ್ಯುರ್ಮೋಚಯ ಮೋಚಯ ಆಯುರ್ವರ್ಧಯ ವರ್ಧಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದಿವ್ಯಜ್ವಾಲಾಭರಿತಾಯ ಸರ್ವವಿಕ್ಷೋಭಣ ಬ್ರಹ್ಮಣೇ ಪರಂ ಜ್ಯೋತಿಷೇ ಸ್ವಾಹಾ.
ಮಹಾಸುದರ್ಶನಾಯ ಇದಂ ನಮಃ.
ಓಂ ಕ್ರೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಕರ್ಮ ಮಂತ್ರಯಂತ್ರ್ಮೋಚಯ ಮೋಚಯ ಆಯುರ್ವರ್ಧಯ ವರ್ಧಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದಿವ್ಯಜ್ವಾಲಾಭರಿತಾಯ ಸರ್ವವಿಕ್ಷೋಭಣಕರಾಯ ಓಂ ಪಟ್ಪರ ಬ್ರಹ್ಮಣೇ ಪರಂ ಜ್ಯೋತಿಷೇ ಸ್ವಾಹಾ. ಓಂ ಕ್ರೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಓಂ ಕ್ರೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಮಂತ್ರ ಪರಕರ್ಮ ಮಂತ್ರ ಯಂತ್ರ ಔಷಧಾಸ್ತ್ರ ಶಸ್ತ್ರಾಣಿ ಸಂವರ ಸಂವರ ಮೃತ್ಯುರ್ಮೋಚಯ ಮೋಚಯ ಆಯುರ್ವರ್ಧಯ ವರ್ಧಯ. ಓಂ ನಮೋ ಭಗವತೆ ಮಹಾ.
ದಿನಾಂಕ 13/8/2024ನೇ ಸಂಜೆ ಶುಭ ಗೋಧೂಳಿ ಲಗ್ನದಲ್ಲಿ ಗಂಗಾ ಪೂಜೆ, ಗೋಪೂಜೆ ಜೊತೆಯಾಗಿ ವಾಸ್ತು ಪೂಜೆ, ವಾಸ್ತು ಹೋಮ, ರಾಕ್ಷೋಘ್ನ ಹೋಮ, ಪ್ರವೇಶ ಬಲಿ ಈ ಎಲ್ಲ ಕೈಂಕರ್ಯಗಳು ಕೂಡ ನೆರವೇರಿರ್ತವೆ. ದಿನಾಂಕ 14/8/2024ನೇ ಬೆಳಗ್ಗೆ 6:30ಕ್ಕೆ ಪೂಜಾ ಕಾರ್ಯಕ್ರಮ ಪ್ರಾರಂಭವಾಗಿ ಧ್ವಜಾರೋಹಣ, ಅಂಕುರಾರ್ಪಣ, ಮೃತ್ಯಗ್ರಹಣ, ಹಾಗೂ ಸಕಲ ಕಳಶ ದೇವತೆಗಳ ಆರಾಧನೆ, ನವಗ್ರಹ ಪೂಜೆ, ಇಂದ್ರಾದಿ ದಶದಿಕ್ಪಾಲಕರ ಪೂಜೆ, ಸಪ್ತ ಸಭಾದೇವತಾ ಪೂಜೆ, ಪಂಚಕಳಶ ಆರಾಧನೆ, ಏಕಾದಶ ರುದ್ರರು, ದ್ವಾದಶಾದಿತ್ಯರು ಹಾಗೂ 27 ನಕ್ಷತ್ರ ದೇವತೆಗಳು, ಇವೆಲ್ಲ ಕಳಶಗಳ ಆವಾಹನೆಗೊಂಡು ಪ್ರಧಾನ ದೇವತೆ ಶ್ರೀ ದೊಡ್ಡಬಾವಿ ಆಂಜನೇಯ ಸ್ವಾಮಿ, ಶ್ರೀ ಸೀತಾ ಸಮೇತ ರಾಮಚಂದ್ರ ಪ್ರಧಾನ ಕಳಶಗಳನ್ನು ಆವಾಹನೆಗೊಂಡು ಅದರ ಹೋಮ ಕೈಂಕರ್ಯವು ಕೂಡ ಮಧ್ಯಾಹ್ನ ನೆರವೇರುತ್ತದೆ. ಮತ್ತು ಸಂಧ್ಯಾಕಾಲದಲ್ಲಿ ಭಗವಂತನು ಮತ್ತು ಶಿಖರ ಕಲಶಕ್ಕೆ ಮತ್ತು ಬಲಿಪೀಠಗಳಿಗೆ ಕ್ಷೀರಾದಿವಾಸ, ದದ್ಯಾದಿವಾಸ, ಘೃತಾದಿವಾಸ, ಅಷ್ಟತ್ರಿಂಶತಿ ಕಲಾನ್ಯಾಸ.
ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಸದಸ್ಯರಾದ ವೆಂಕಟೇಶಪ್ಪ, ಮುನಿರಾಜು, ದಯಾನಂದ್, ವೇಣುಗೋಪಾಲ್, ವಿಶ್ವನಾಥ್, ಅಜಯ್, ಭರತ್, ರಮೇಶ್, ಗುರುಪ್ರಸಾದ್, ಮೋಹನ್, ಸಂದೀಪ್, ಸುದೀಪ್, ಪವನ್, ನಾರಾಯಣಸ್ವಾಮಿ, PM Nagaraj, KV Krishnamurthy, KN ಮತ್ತು ಊರಿನ ಹಿರಿಯರು ಇದ್ದರು.